ನಾನು ಯಾವುದೇ ರೀತಿ ಫಂಕ್ಷನ್ಸ್ಗೆ ಹೋಗಲ್ಲ, ಹೋದರೆ ಬೇಜಾರಾಗುತ್ತೆ ನನಗೆ, ಒಂಥರ ಇನ್ಫೀರಿಯರ್ ಆಗುತ್ತೆ. ಸುಮಾರು ವರ್ಷದಿಂದ ಪಿಗ್ಮೆಂಟೇಷನ್ ಇದೆ, ಸುಮಾರಷ್ಟು ದುಡ್ಡು ಖರ್ಚು ಮಾಡಿಬಿಟ್ಟಿದ್ದೀನಿ. ಯಾಕೆ ಎಲ್ಲರೂ ಕೇಳ್ತಾರೆ ಯಾಕೆ ಫಂಕ್ಷನ್ಗೆ ಹೋಗಲ್ಲ ಹೋಗಲ್ಲ ಅಂತ, ಬಟ್ ಅವ್ರಿಗೆ ಗೊತ್ತಿದ್ದರೂ ಕೇಳ್ತಾರೆ. ನನ್ನ ಮುಖ ಒಂಥರ ಇದೆ, ಫುಲ್ಲು ಪಿಗ್ಮೆಂಟೇಷನ್ ಇದೆ, ಬಂಕಿದೆ, ಸಾವಿರಾರು ರೂಪಾಯಿ ಖರ್ಚು ಮಾಡಿದ್ದೀನಿ, ಕೆಮಿಕಲ್ ಪೀಲಿಂಗು, ಲೇಸರ್ ಟ್ರೀಟ್ಮೆಂಟು, ಅದು ಇದು ಎಲ್ಲ ಮಾಡಿದ್ದೀನಿ, ಬಟ್ ಆದರೂ ಹೋಗ್ತಾನೇ ಇಲ್ಲ. ಏನು ಮಾಡೋದು ಅಂತ ನನಗೊಬ್ಬರು ಕಮೆಂಟ್ ಹಾಕಿದರು ಸುಮಾರು 2.5 ತಿಂಗಳ ಹಿಂದೆ. ಓಕೆ, ಅವ್ರದ್ದು ಸ್ಕ್ರೀನ್ಶಾಟ್ ಹಾಕ್ತೀನಿ. ಈಗ ಅವರೇ ಕಮೆಂಟ್ ಹಾಕಿದ್ದಾರೆ ಏನಂತ, ಹೇಮಾ ಈಗೆಲ್ಲ ಫಂಕ್ಷನ್ಗೂ ಹೋಗ್ತೀನಿ, ಫೋಟೋ ತೆಗೆಸ್ಕೊಳ್ತೀನಿ. ಓಕೆ, ನನಗಂತೂ ತುಂಬ ಖುಷಿಯಾಯಿತು. ಕ್ಯಾಶುಯಲಾಗಿ ಈ ಥರ ಸ್ಕ್ರೋಲ್ ಮಾಡಬೇಕಾದ್ರೆ ನಿಮ್ಮ ಚಾನಲ್ ಸಿಕ್ತು, ನೀವು ಹೇಳಿದ್ದು ರೆಮಿಡಿ ಮಾಡಿದೆ, ನನಗೆ ಅದ್ಭುತವಾದ ರಿಸಲ್ಟ್. ಫೋಟೋ ತೆಗೆಸ್ಕೊಳ್ತಿಲ್ಲದೆ ಇರೋರು ಫೋಟೋ ತೆಗೆಸ್ಕೊಳ್ತಿದ್ದಾರೆ ಅಂದರೆ ಯಾವ ಮಟ್ಟಕ್ಕೆ ಅವರ ಮುಖ ಸೂಪರಾಗಿರ್ಬೋದು ಅಲ್ವಾ. So welcome to Hema Nagaraj Vlogs. ನಾನು ಹೇಮಾ. ಅವ್ರದ್ದು ಸ್ಕ್ರೀನ್ಶಾಟ್ ಹಾಕ್ತೀನಿ ನೋಡಿ. ಓಕೆ, ಆ ಲೆವೆಲ್, ಆ ಜಾಗದಲ್ಲಿ, ಆ ಲೆವೆಲಲ್ಲಿ ಮತ್ತು ಆ ಜಾಗದಲ್ಲಿ ನಾವಿದ್ದಾಗ ನಮಗೆ ಗೊತ್ತಾಗುತ್ತೆ ಅಲ್ವಾ. ಜಸ್ಟ್ ಒಂದು ಸ್ಪಾಟ್ ಪಿಗ್ಮೆಂಟೇಷನ್ಗೆ ನಾನು ಇದನ್ನು ಅನುಭವಿಸಿದ್ದೀನಿ 45ರಿಂದ 60 ದಿನದಲ್ಲಿ. ಓಕೆ, ಏನೋ ಇತ್ತಲ್ಲ ಮುಖ ಹಿಂಗಾಯಿತು, ಬಟ್ ಅವರು ಫೋಟೋನೇ ತೆಗೆಸ್ಕೊಳ್ದೇ ಇರೋರು ಫೋಟೋ ತೆಗೆಸ್ಕೊಳ್ತಿದ್ದಾರೆ ಅಂದರೆ ಮುಂಚೆ ಯಾವ ರೀತಿ ಇತ್ತು. ನಮಗೆ ಮುಂಚೆ ಇರೋದು ಬೇಕಿಲ್ಲ ರೀ, ಮುಂಚೆ ಇರೋದು ಬೇಡ ನನಗೆ, ನಿಜವಾಗ್ಲೂ ಹೇಳ್ತೀನಿ. ಆಮೇಲೆ ಮಿರಾಕಲ್ ಆಯ್ತಲ್ಲ ನಿಮ್ಮ ಮುಖ, ಅದು ಬೇಕು. ಅದು ನಿಜವಾದ ಜೈನ್ಯೂನಾಗಿ ನೀವು ಮಾಡಿದ್ದೀರ 2.5 ತಿಂಗಳು. ಅವ್ರು ಎಲ್ಲೂ ನನಗೆ ಕಮೆಂಟ್ ಹಾಕಿಲ್ಲ, ಹೇಮಾ ನಾನು ಮಾಡ್ತಾಯಿದ್ದೀನಿ ನಿನಗೆ ಹೇಳಬೇಕು, ಇಲ್ಲ. ಪೂರಾ ವಾಸಿ ಮಾಡ್ಕೊಂಬಂದು ಫೋಟೋ ತೆಗೆಸ್ತಾ ಇರೋರು ಫೋಟೋ ತೆಗೆಸ್ಕೊಂಡಿದ್ದಾರೆ ಅಂದರೆ ಜಸ್ಟ್ ಇಮ್ಯಾಜಿನ್. ಅವ್ರದ್ದು ಸ್ಕ್ರೀನ್ಶಾಟ್ ಹಾಕ್ತೀನಿ ನೋಡಿ ಮ್ಯಾಮ್ದು. ಓಕೆ, ಯಾವ ಮಟ್ಟಕ್ಕೆ ಅವರು ಸ್ಕಿನ್ ರೆಡಿಯಾಗಿರ್ಬೋದು ಅಂತ. ಸಣ್ಣ ಸಣ್ಣ ಟಿಪ್ಸು ಫಾಲೋ ಮಾಡಿ, ಅದು ನಿಮ್ಗಾಗಲಿಲ್ಲ ಅಂದರೆ ಚೇಂಜ್ ಮಾಡಿ ರೆಮಿಡಿ. ಯಾಕೆಂದರೆ ನನಗಿರೋ ಸ್ಕಿನ್ ಟೈಪ್ ನಿಮಗಿರೋದು ಒಂದೇ ಅಲ್ಲ. ಓಕೆ, ಇದಕ್ಕಿನ್ನೂ ದೊಡ್ಡ ಎಕ್ಸಾಂಪಲ್ ಯಾವುದೂ ಇಲ್ಲ ರೀ. ಫೋಟೋನೇ ತೆಗೆಸ್ಕೊಳ್ದೇ ಇರೋರು ಫೋಟೋ ತೆಗೆಸ್ಕೊಂಡಿದ್ದಾರೆ ಅಂದರೆ ನಮಗೂ ಸ್ವಲ್ಪ ಅರ್ಥ ಆಗುತ್ತೆ ಅಲ್ವಾ, ಅವ್ರ ಮುಖ ಹೆಂಗಾಗಿರ್ಬೋದು, ಎಷ್ಟು ಚೆನ್ನಾಗಾಗಿರ್ಬೋದು, ಎಷ್ಟು ಬದಲಾವಣೆಗಳಾಗಿರ್ಬೋದು. ಅದ್ರ ಜೊತೆಗೆ ಅವ್ರು ಇನ್ನೂ ಹಾಕಿದ್ದಾರೆ, ನನ್ನ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಸರ್ಕಲ್ಗೆ ನಿಮ್ಮ ವಾಟ್ಸಪ್ ಗ್ರೂಪ್ಗೆಲ್ಲ ಶೇರ್ ಮಾಡಿದ್ದೀನಿ ನಿಮ್ಮ ಚಾನಲ್ನ ಅಂತ. ಅದಕ್ಕಿಂತ ಇನ್ನೇನು ಬೇಕು ರೀ. ಇದು ನನಗೆ ಯೂಟ್ಯೂಬಿಂದ ನನಗೆ ದುಡ್ಡು ಬಂದಷ್ಟೇ ಸಂತೋಷ, ಅದಕ್ಕಿಂತ ಜಾಸ್ತಿ ಸಂತೋಷ ಆಗ್ತಿದೆ. ಇವು ಏನೋ ದುಡ್ಡು ಬರುತ್ತೆ ಹೋಗುತ್ತೆ, ಬಟ್ ಈ ಥರ ಪ್ರಶಂಸೆ, ಈ ಥರ ಕಮೆಂಟ್ಸು, ಈ ಥರ ಆಶೀರ್ವಾದ ಯಾರು ಮಾಡ್ತಾರೆ ಅಲ್ವಾ. ಸೊ ನಮ್ಮಲ್ಲಿ ಒಳ್ಳೆತನ ಇರೋದ್ರಿಂದ ಮಾತ್ರ ಇದು ಸಾಧ್ಯ ಗಳಿಸೋಕ್ಕೆ ಅಂತ ಹೇಳ್ತಾ ಇವತ್ತಿನ ವೀಡಿಯೋಗೆ ಹೋಗೋಣ. Welcome to Hema Nagaraj Vlogs. ನಾನು ಹೇಮಾ. ಅವ್ರದ್ದು ಸ್ಕ್ರೀನ್ಶಾಟ್ ಹಾಕ್ತೀನಿ ನೋಡಿ. ಇವತ್ತು ಏನೇನು ರೆಡಿ ಮಾಡಿದೆ, ಇವತ್ತಂತೂ ಮಿರಾಕಲ್ ಮಾಡಿದ್ದೀನಿ, ಒಂದು ಸಲ ನೋಡ್ಕೊಂಬಂದ್ಬಿಡಿ. ಓಕೆ.
3 ಆ್ಯಂಟಿ ಆಕ್ಸಿಡೆಂಟ್ ಪ್ರೂವನ್ನು ಇದು ಪಿಗ್ಮೆಂಟೇಷನು. ಪಿಗ್ಮೆಂಟೇಷನ್ ಅಂದರೆ ಇದು ಅನ್ನೋ ನಿಟ್ಟಿನಲ್ಲಿ ಇವತ್ತು ನಾನು ತಂದಿರೋದು 3 ಈ ಪದಾರ್ಥಗಳನ್ನ ಕ್ಲಿಯರಾಗಿ ನೋಡ್ಕೊಂಬಿಡಿ. ಅದರಲ್ಲಿ ಮಧ್ಯದಲ್ಲಿ ನಿಮ್ಗೆ ಕಾಣಿಸ್ತಿರೋದು ನಾಟಿ ತುಳಸಿ, ಈ ಕಡೆ ಇರೋದು ಮಂಜಿಷ್ಟ ಕಡ್ಡಿ, ಆ ಕಡೆ ಇರೋದು ನಾವು ಚಿಕ್ಕ ಚಿಕ್ಕ ಮಕ್ಕಳಿಗೆ ಯೂಸ್ ಮಾಡೋ ಬಜೆ. ಇದನ್ನು ಒಂದು 25-25 ಗ್ರಾಮ್ ತಂದಿಟ್ಕೊಳ್ಳಿ. ಕೇವಲ ಇದು 100 ರೂಪಾಯಲ್ಲಿ ನಿಮ್ಗೆ ಸಿಕ್ಬಿಡುತ್ತೆ, ಮಂಜಿಷ್ಟ ಆಗಲಿ ಬಜೆ ಆಗಲಿ, ಓಕೆನಾ? ಇದು 3 ಆ್ಯಂಟಿ ಆಕ್ಸಿಡೆಂಟ್ ಪ್ರೂವನ್ ಪಿಗ್ಮೆಂಟೇಷನ್ಗೆ. ನಾ ಹೇಳ್ದಂಗೆ ಪಿಗ್ಮೆಂಟೇಷನ್ ಅಂದರೆ ಇದು, ಇದು ಅಂದರೆ ಪಿಗ್ಮೆಂಟೇಷನ್. ನಾವು ಫುಲ್ಲು ಇಲ್ಲಿ ರಾ ಮೆಟೀರಿಯಲ್ಸ್, ಹರ್ಬ್ಸು, ಆಯಿತಾ? ಪೌಡರ್ಸ್ನ ಯೂಸ್ ಮಾಡ್ತಿಲ್ಲ. ಪೌಡರ್ಸ್ ಯೂಸ್ ಮಾಡೋಕ್ಕೂ ಹರ್ಬ್ಸ್ ಯೂಸ್ ಮಾಡೋಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ನಾನು ಸುಮಾರು ಸಲ ಹೇಳ್ತಿದ್ದೀನಿ ವೀಡಿಯೋಲಿ, ಓಕೆ? ಯಾರ್ಯಾರಿಗೆ ಡೀಪ್ ಇನ್ಸೈಡ್ ಪೆನಿಟ್ರೇಟ್ ಆಗಿದೆಯೋ ಅದನ್ನು ಹರ್ಬ್ಸ್ ಅಂತ ಇಟ್ಕೊಂಡು ಇವತ್ತಿನ ವೀಡಿಯೋ ಯಾವ ರೀತಿ ಇದೆ ಫಾಲೋ ಮಾಡಿ, ಓಕೆನಾ? ಇದು ಬಜ್ಜೆ. ಫ್ರೆಂಡ್ಸ್, ಇಲ್ಲೊಂದು ಅರ್ಧ ಚಮಚದಷ್ಟು ನಾನು ಹಸಿ ಹಾಲು ಹಾಕ್ಕೊಳ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಕಾಯಿಸಿರೋ ಹಾಲು ಹಾಕ್ಕೋಬೇಡಿ. ಫಸ್ಟು ನಾನು ಬಜೆನ ತೆಕ್ಕೊಂಬಿಡ್ತೀನಿ, ಓಕೆ? ನಿಮ್ಗೆ ಇದು ಎಲ್ಲ ಗಂದಿಗೆ ಅಂಗಡೀಲಿ ಅವೈಲಬಲ್ ಇದೆ. ಹಸಿ ಹಾಲೇ ಹಾಕಬೇಕು. ಸೊ ಒಂದು 2ರಿಂದ 3 ನಿಮಿಷ ಬಜೆನ ತೆಕ್ಕೊತಾ ಇದ್ದೀನಿ. ನಾನು ಏನೇನು ತೋರಿಸಿದೇನೋ, ಪ್ಲಸ್ ಇಲ್ಲಿ ನಾನು ಬಳಸಿರೋದು ನಾಟಿ ತುಳಸಿ, ಓಕೆ? ಅದ್ರ ಬಗ್ಗೆ ಸ್ವಲ್ಪ ಇದಿರಲಿ. ನಾರ್ಮಲ್ ತುಳಸಿ ತೊಗೋಬೇಡಿ. ನಾರ್ಮಲ್ ತುಳಸಿಲೂ ನಾಟಿ ತುಳಸಿಲೂ ತುಂಬ ವ್ಯತ್ಯಾಸ ಇದೆ. ನಾನು ನಿಮಗೆ ಇದನ್ನು ತೇಯಬೇಕಾದ್ರೆ ಹೇಳ್ತೀನಿ, ನಿಮಗೆ ಆ ಪರಿಮಳನೇ ಗೊತ್ತಾಗ್ಬಿಡುತ್ತೆ ಬಜೆ ತೇತಿದ್ರೆ. ಇದಕ್ಕೆ ನಾನು ಈ ಬಜೆಗೆ ಸ್ವಲ್ಪ ಹಾಲು ಹಾಕಿ ಮತ್ತು ನಮ್ಮ ಮಂಜಿಷ್ಟ ಸ್ವಲ್ಪ ಗಟ್ಟಿ ಇರುತ್ತೆ, ಕಲರ್ ಡಿಫ್ರೆನ್ಸ್ ಚೇಂಜ್ ಆಗುತ್ತೆ ನೋಡ್ಕೊಳ್ಳಿ. ಈಗ ಇವೆಲ್ಲ ಮಿರಾಕಲ್ ಅಂತಲೇ ಹೇಳ್ಬೋದು. ಈ ಲೇಪನ ಹಾಕ್ಕೊಳ್ತಿದ್ದೀವಿ ಅಂದಾಗ ಇಂಟರ್ನಲ್ಲಿ ನೀವು ದಿನ ನಲ್ಲಿಕಾಯಿ ಜ್ಯೂಸ್ ಕುಡಿತಾ ಬರಬೇಕು. ಬೆಟ್ಟದ ನಲ್ಲಿಕಾಯಿ ಜ್ಯೂಸ್ ಕುಡಿಲೇಬೇಕು. ಅದಕ್ಕೆ ಸ್ವಲ್ಪ ಕರಿಬೇವಿನ ಸೊಪ್ಪನ್ನ ಹುರಿದು ಪೌಡ್ರ್ ಮಾಡಿಟ್ಕೊಂಡು ಒಂದು ಲೋಟದಷ್ಟು ಪ್ರತಿದಿನ ನಲ್ಲಿಕಾಯಿ ಕುಡಿತಾನೇ ಬರಬೇಕು. ಈಗ ಇನ್ನೊಂದು ಪ್ರಶ್ನೆ, ಹೇಮಾ ನಮ್ಮದು ಹೀಟ್ ಬಾಡಿ, ನಲ್ಲಿಕಾಯಿ ಕುಡಿದ್ರೆ ಹೀಟ್ ಆಗುತ್ತಾ ಅಂತ ಪ್ರಶ್ನೆಗೆ ಲಾವಂಚದ್ದು ಹೇಳಿದ್ದೀನಿ ನಾನು. ಲಾವಂಚನ ತಗೊಳ್ತಾನೆ ಬರಬೇಕು. ಫೈನ್. ಸೊ ಈಗ ಇದಕ್ಕೆ ನಾನಿಲ್ಲಿ ನೋಡಿ ಈ ಥರ ಅಪ್ಲೈ ಆಗಬೇಕು. ಈ ಥರ ನೋಡಿ, ಈ ಥರ ಒಂದೊಂದು ಎಲೆ, ಅದಕ್ಕೆ ನಾನು ನಾಟಿ ಎಲೆ ಅಂತ ಹೇಳಿದ್ದು, ಆಯಿತಾ? ಈ ಥರ ಒಂದೊಂದಕ್ಕೂ ನಾನು ಅಪ್ಲೈ ಮಾಡ್ತಾಯಿದ್ದೀನಿ. ಫೈನ್. ಇದು ರಾಮಬಾಣ. ಇದಕ್ಕೆ ಮುಂಚೆ ಮುಖನ ಚೆನ್ನಾಗಿ ತೊಳೆದಿರಬೇಕು ಕಡಲೆ ಹಿಟ್ಟಲ್ಲಿ ನೋಡಿ. ಓಕೆ ನೋಡಿ, ಅದಕ್ಕೆ ಒಂದು ಅರ್ಧ ಚಮಚದಷ್ಟು ಬಿಳಿ ಅರಿಶಿನ ಹಾಕಿದ್ದೀನಿ, ವೈಟ್ ಟರ್ಮರಿಕ್, ಸೊ ಅಶ್ವಗಂಧ ಪುಡಿ. ಇದನ್ನು ಹಾಲಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಹಸಿ ಹಾಲು ಬಳಸಿ ಇಲ್ಲಿ ಬಿಳಿ ಅರಿಶಿನ ಮತ್ತು ಅಶ್ವಗಂಧ ಹಾಕಿದ್ದೀನಿ. ನಮಗೆ ಲೇಪನ ರೆಡಿ ಇದೆ. ಓಕೆ, ಬನ್ನಿ ಇವತ್ತಿನ ವೀಡಿಯೋ ಅಲ್ಲ. ಅದು ಶುರು ಮಾಡೋಕ್ಕೆ ಮುಂಚೆ ನಾನು ಸ್ವಲ್ಪ ಎಸೆನ್ಷಿಯಲ್ ಆಯಿಲ್ ಹಾಕ್ತಾಯಿದ್ದೀನಿ, ಟ್ರೀಟಿ ಆಯಿಲ್. ಇದು ಇನ್ನರ್ ಬ್ಯೂಟಿದು. ಇವಾಗ ನನಗೆ ಇನ್ನರ್ ಬ್ಯೂಟಿ ಸೆಟ್ ಆಗುತ್ತಪ್ಪ. ಇದು ನಾನು ಯಾವುದೋ ಆನ್ಲೈನಲ್ಲಿ ತೊಗೊಂಡಿಲ್ಲ ಫ್ರೆಂಡ್ಸ್. ನಾರ್ಮಲ್ ನಿಮ್ಮ ಮನೆ ಹತ್ರ ಬಳೆ ಅದು ಇದು ಮಾಡ್ತಾರೆ ನೋಡಿ, ಮಾರ್ವಾಡಿ ಅಂಗಡಿಗಳ ಥರ, ಅವ್ರ ಹತ್ರ ಸಿಗುತ್ತೆ. Yet again patch test is necessary. ಇದು ನಾನು ಒಂದು ತೊಟ್ಟಷ್ಟೇ ಹಾಕಿರೋದು. ಹಾಲಲ್ಲಿ ಮುಖ ಒರೆಸ್ಕೊಂಡಿರಬೇಕು ಹೇಳಿದ್ದೀನಿ. ಹಾಲು, ಕಡಲೆ ಹಿಟ್ಟು, ಯಾವುದಾದ್ರೂ ರೆಮಿಡಿ ಮಾಡೋಕ್ಕೆ ಮುಂಚೆ. Thank you so much ma'am. ನನ್ನ ಚಾನಲ್ಗೆ ಇದು ಏನಂತೀರ, ಅತಿ ದೊಡ್ಡ ಬಹುಮಾನ ನೀವು ಕೊಟ್ಟಿರೋದು. ಇವತ್ತು ನೀವು ಕಳಿಸಿರೋದು ನನಗೆ ಮೆಸೇಜು ಅತಿ ದೊಡ್ಡ ಬಹುಮಾನ ನನಗೆ. Thank you so much. ಅದೇ ಥರ ಎಲ್ಲರಿಗೂ ಆಗಬೇಕು ಅಂತಲೇ ನಾನು ನನ್ನ ವಿಶ್ ಅದು. ಓಕೆ, ಇದು ಸ್ಕಿನ್ ಕ್ಲಾರಿಟಿ ನೋಡಿ ಚೇಂಜ್ ಆಗುತ್ತೆ. ಜಸ್ಟ್ ಒಂದೇ ಡ್ರಾಪ್ ನಾನು ಹಾಕಿರೋದು, ಒಂದು ಡ್ರಾಪ್ಗಿಂತ ಕಮ್ಮಿ. ಆಮೇಲೆ ಕೊಬ್ಬರಿ ಎಣ್ಣೆ ಥರ ಮುಖ ತುಂಬ ಎಣ್ಣೆ ಇರಬೇಕು ಅಂತ ಇಲ್ಲ. ಎಸೆನ್ಷಿಯಲ್ ಆಯಿಲ್ ಇದಾಗಿರ್ಬೋದು, ಜೋಜೋಬಾ ಆಯಿಲ್ ಆಗಿರ್ಬೋದು, ಲ್ಯಾವೆಂಡರ್ ಆಯಿಲ್ ಆಗಿರ್ಬೋದು, ರೋಸ್ಮೇರಿ ಆಯಿಲ್ ಆಗಿರ್ಬೋದು. ಓಕೆ, ಸೊ ರೋಸ್ಮೇರಿ ತಲೆಗೆ ಹಾಕ್ಕೊಳ್ಳೋದು ಫೈನ್. ಇದು ಮೂರು, ಜೋಜೋಬಾ, ಲ್ಯಾವೆಂಡರ್ ಮತ್ತು ಟ್ರೀಟಿ. ನೋಡಿ, ಒಂದೊಂದು ಪೋರ್ಸ್ಗೆ ಅದು ಪೆನಿಟ್ರೇಟ್ ಆಗುತ್ತೆ. ಫೈನ್. ಇದು ಒಂದು 5 ನಿಮಿಷ ಈ ಥರ ಬಿಡ್ತೀನಿ, ಆಮೇಲೆ ನೆಕ್ಸ್ಟ್ ಪ್ರೊಸೀಜರ್ ಮಾಡಿ. ಫ್ರೆಂಡ್ಸ್ ಆಗಿದೆ ಫ್ರೆಂಡ್ಸ್. ಇಲ್ಲಿ ನಾನು ತುಳಸಿ ನೋಡ್ಕೊಂಡ್ರಿ ಅಲ್ವಾ ನೀವು? ಈಗ ತುಳಸಿ ಎಲ್ಲೆಲ್ಲಿದೆ ನಿಮಗೆ ಪಿಗ್ಮೆಂಟೇಷನ್ ಅಲ್ಲಲ್ಲಿ ಹಾಕ್ಕೊಳ್ಳಿ. ಫೈನ್. ಇದಕ್ಕೆ ನಾನು ಜಾಕಾಯಿ ಮತ್ತು ಮಂಜಿಷ್ಟ ಹಸಿ ಹಾಲಲ್ಲಿ ತೇದಿರೋದು. Yet again patch test is must. Okay.
ಇದು ಒಂದು 5 ಮಿನಿಟ್ಸ್ ಹೀಗೆ ಇರಲಿ, ಆಮೇಲೆ ನೆಕ್ಸ್ಟ್ ಪ್ರೊಸೀಜರ್ ಹೇಳ್ತೀನಿ. 5 ಮಿನಿಟ್ಸ್ ಆಗಿದೆ. ನಾನು ಈ ಪ್ಯಾಕ್ನ ತೆಗಿತಿಲ್ಲ. ಎಲ್ಲೆಲ್ಲಿ ರಿಮೂವಿಂಗ್ ಜಾಗ ಇದೆ ನೋಡಿ, ಅಲ್ಲಿ ಫಿಲಪ್ ಮಾಡ್ತಾಯಿದ್ದೀನಿ. ಮುಲ್ಲತ್ತಿ, ಸಾರಿ, ವೈಟ್ ಟರ್ಮರಿಕ್, ಬಿಳಿ ಅರಿಶಿನ, ಬಿಳಿ ಅರಿಶಿನ, ashwagandha. Yet again patch test is necessary. Okay, ಸುಮಾರು ಒಂದು 8 ನಿಮಿಷ ಆಗಿ ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ ನಾನು. ಇನ್ನೇನೋ ಡೌಟ್ಸ್ ಕ್ಯೂರೀಸ್ ಇದ್ದರೆ let me. Almost 8 minutes ಆಯಿತು. ಈಗ ನೋಡಿ, ಇದನ್ನು ಎಲ್ಲ ಕಲೆಕ್ಟ್ ಮಾಡಿಕೊಂಡು ನಾನಿಲ್ಲಿ ಮಸಾಜ್ ಮಾಡ್ತಾ ತೆಗಿತಾ ಇದ್ದೀನಿ. ಫೈನ್. ಇದು ಮ್ಯಾಜಿಕ್ಕಾಗಿ ಕೆಲಸ ಮಾಡುತ್ತೆ. ಓಕೆ, ನೀಟಾಗಿ ಒಂದ್ಸಲ ಫೇಸ್ ವಾಶ್ ಮಾಡಿ ಸ್ಕಿನ್ ನೋಡ್ಕೊಳ್ಳಿ. ಸೊ ಆ ಟೀ ಟ್ರೀ ಆಯಿಲ್ ನಾನು ಏನು ಹಾಕಿದ್ದೀನೋ ಎಸೆನ್ಷಿಯಲ್ ಆಯಿಲು, ಅದು ಫುಲ್ಲು ಪೆನಿಟ್ರೇಟ್ ಆಗಿದೆ. ಅದ್ರ ಮೇಲೆ ನಾನು ಆ್ಯಂಟಿ ಆಕ್ಸಿಡೆಂಟ್ ತುಂಬಿರೋ ನಮ್ಮ ತುಳಸಿ ಹಾಕಿದ್ದೀನಿ. ಅದ್ರ ಜೊತೆಗೆ ಪಿಗ್ಮೆಂಟೇಷನ್ಗೆ ರಾಮಬಾಣ ಆಗಿರೋ ನಮ್ಮ ಜಾಕ ಇದು ಬಜೆ ಮತ್ತು ಮಂಜಿಷ್ಟ ತೇದು ಹಾಕಿದ್ದೀನಿ. ತೇದು ಹಾಕೋಕ್ಕೂ ಪೌಡ್ರ್ ಹಾಕೋಕ್ಕೂ ತುಂಬ ಡಿಫ್ರೆನ್ಸ್ ಇದೆ ಫ್ರೆಂಡ್ಸ್. ಓಕೆ, ಯಾವ ರೀತಿ ಇದೆ ನೋಡಿ. ಸೊ ನನಗಾಗಿದೆ ಅಂದರೆ ನಿಮಗಿನ್ನೂ ಸೂಪರಾಗತ್ತೆ. ಓಕೆನಾ? ಸೊ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತೀನಿ. ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಬಟನ್ಗೆ ಆಲ್ ಅಂತ ಕೊಡಿ. ಮ್ಯಾಮ್ ಶೇರ್ ಮಾಡ್ದಂಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಸರ್ಕಲ್ಗೂ ಶೇರ್ ಮಾಡಿ, ಅವ್ರಿಗೂ ವಾಸಿಯಾಗಲಿ. ಸಾವಿರಾರು ರೂಪಾಯಿ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿರ್ತಾರೆ ಅಲ್ವಾ? ಸೊ ಲೇಡೀಸ್ ಆಗಲಿ ಜೆಂಟ್ಸ್ ಆಗಲಿ, it is a inferior. ಕೆಲವ್ರಿಗೆ ಇದ್ದೇ ಇರುತ್ತೆ. ನನಗಿತ್ತು, ಬೇರೆಯವ್ರಿಗೆ ನನಗೆ ಗೊತ್ತಿಲ್ಲ. ಮ್ಯಾಮ್ಗೂ ಇತ್ತು ಅಂತ ಅವರು ಹೇಳ್ತಿದ್ದಾರೆ. ಹೊರಗಡೆ ಹೋಗೋಕ್ಕೆ ಬೇಜಾರು ಅಂತ ಸುಮಾರು ಜನ ಕಮೆಂಟ್ ಹಾಕ್ತಾರೆ. It's natural human tendency, ಏನೂ ಮಾಡೋಕ್ಕಾಗಲ್ಲ ಅಲ್ವಾ? ಸೊ ಕೇವಲ 100 ರೂಪಾಯಲ್ಲಿ ಇನ್ನೂ ಕಮ್ಮಿನೇ ನಾನು ಇವತ್ತು ಬಳಸಿರೋ ಪದಾರ್ಥಗಳು. ಸೊ ಟ್ರೀಟಿ ಆಯಿಲ್ ಒಂದು ತೊಗೊಳ್ಬೇಕು, ಅದು ನಿಮ್ಮ ಸ್ಕಿನ್ಗೆ ಸೂಟ್ ಆದರೆ ಮಾತ್ರ. ಓಕೆನಾ? ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತೀನಿ.
ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತಾ ಹೋಗಲ್ಲ. ಅಕಸ್ಮಾತ್ ಯೂಟ್ಯೂಬ್ ಹೈಪ್ ಕೊಟ್ಟಿದ್ರೆ ಹೈಪ್ ಮಾಡಿ, ನಿಮ್ಗೆ 1 ರೂಪಾಯಿ ಖರ್ಚಾಗಲ್ಲ, ನನಗೂ 1 ರೂಪಾಯಿ ಬರಲ್ಲ, ಜಸ್ಟ್ ಪಾಯಿಂಟ್ಸ್ ಕೊಡ್ತಾರೆ ಯೂಟ್ಯೂಬ್. ಓಕೆ, ಇವತ್ತಿನ ವಿಡಿಯೋ ಎಲ್ಲ ಮುಗಿಸ್ತಾ ಹೋಗಲ್ಲ.